ತುಂಬಾ ಅಡ್ವಾನ್ಸ್ ಮಾಡಲ್ ಕೊಡ್ತೀನಿ ಸರ್. ಇದು ಚಾಲೆಂಜ್ ಮಾಡ್ತೀನಿ, ಇಡೀ ಮಾರ್ಕೆಟ್ ಅಲ್ಲಿ ಆ ಮಾಡಲ್ ಸಿಗಲ್ಲ ಸರ್ ನಿಮಗೆ.
ಹ್ಞೂ
ಎಂ ಆರ್ ಪಿ ನೋಡಬಹುದು sir, eighty one thousand M R P ಇದೆ.
ಇದೆ. ಹ್ಞೂ
ನಾವು ಬರೀ ಮೂವತ್ತಾರು ಸಾವಿರ ಕೊಡ್ತಾ ಇದ್ದೀನಿ. ಎರಡು ವರ್ಷ ವಾರಂಟಿ ಕೊಡ್ತಾ ಇದ್ದೀನಿ, ಇನ್ಸ್ಟಾಲೇಷನ್ ಫ್ರೀ ಇದೆ.
ಹ್ಞೂ ಹ್ಞೂ
ಇದು ಏನ್ ಸ್ಪೆಷಲ್ ಇದೆ ಆದ್ರೆ ರಿಮೋಟ್ ಅವಶ್ಯಕತೆ ಇಲ್ಲ ಸರ್, ಡೈರೆಕ್ಟ್ ವರ್ಕ್ ಆಗುತ್ತೆ ಇದು. Hey Google, open the YouTube.
ನೋಡಿ, ವಾಯ್ಸ್ ಇದ್ರಲ್ಲೇನೆ ಓಪನ್ ಆಗೋಯ್ತು ಯೂಟ್ಯೂಬ್.
ಹೌದು ಸರ್, ನಿಮ್ ಕೈಯಲ್ಲಿ ರಿಮೋಟ್ ಇಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ವರ್ಕ್ ಆಗುತ್ತೆ ಇದು. ಬಿ ಪಿ ಎಲ್ ನೋಡಬಹುದು ಸರ್, ಇದು ನೋಡಿ seventy one thousand M R P ಇದೆ. Two thousand twenty five model, market ಅಲ್ಲಿ ನಲ್ವತ್ತೆರಡು ಸಾವಿರ ಇದೆ ರೇಟು, ಸೆಲ್ಲಿಂಗ್ ಪ್ರೈಸ್.
okay. ಹ್ಞೂ ಓಕೆ.
ನಮ್ ಪ್ರೈಸ್ ಬರೀ ಮೂವತ್ತೈದು ಸಾವಿರ.
ಬರೀ ಮೂವತ್ತೈದು ಸಾವಿರ.
ಜೊತೆಗೆ ನಿಮ್ಗೆ ಮೂರು ವರ್ಷ ಬ್ರ್ಯಾಂಡ್ ವ್ಯಾರಂಟಿ ಕೊಡ್ತಾ ಇದ್ದೀನಿ ಸರ್. ಎನ್ ಯು ಅಂತ ಬ್ರ್ಯಾಂಡು, ಇದು two thousand twenty five model, ಹದಿನೆಂಟು ಸಾವಿರ ಎಂ ಆರ್ ಪಿ ಇದೆ, ಬರೀ ಹತ್ತುವರೆ ಕೊಡ್ತಾ ಇದ್ದೀನಿ ಸರ್.
ಹ್ಞೂ Okay. ಹ್ಞೂ
ನಿಮ್ಗೆ ನೆಟ್ಫ್ಲಿಕ್ಸ್ ಬೇಡ, ಪ್ರೈಮ್ ವಿಡಿಯೋನು ಬೇಡ, ಅದರಲ್ಲೇ built in two thousand movies ಬರುತ್ತೆ.
ಹ್ಞೂ
ವೈಫೈ ಮಾತ್ರ ಕನೆಕ್ಟ್ ಮಾಡ್ಕೊಳ್ಳಿ.
ಓಕೆ. ಹ್ಞೂ
ಆಮೇಲೆ ಸ್ವಲ್ಪ ಲೈವ್ ಚಾನಲ್ಸ್ ಫ್ರೀ ಇದೆ. ನೀವು ಯಾವ ಬ್ರ್ಯಾಂಡು tv ತಗೊಂತೀರಾ ಆ ಬ್ರ್ಯಾಂಡ್ ಅವ್ರಿಗೆ ನಾನು ಇನ್ಫಾರ್ಮೇಶನ್ ಕೊಡ್ತೀನಿ, ಅವ್ರು ನಿಮ್ಮ ಮನೆಗೆ ಬಂದು ಫಿಕ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ ಅವರು ಅಲ್ಲೇ ಬಂದು ಓಪನ್ ಮಾಡ್ತಾರಾ
ಹಂಡ್ರೆಡ್ ಪರ್ಸೆಂಟ್ ಅವರೇ ಓಪನ್ ಮಾಡೋದು, ನೀವು ಓಪನ್ ಮಾಡಂಗಿಲ್ಲ, ನಾವು ಓಪನ್ ಮಾಡಲ್ಲ
ಸರ್? ಇಷ್ಟು ಕಮ್ಮಿ ಕೊಡ್ತಾ ಇದ್ದೀರಲ್ಲ, ಇದರಿಂದ ನಿಮ್ಗೆ ಏನು ಬೆನಿಫಿಟ್ ಇದೆ?
ಸರ್. ನಮ್ದು ಪ್ರೈಸ್ ಕಮ್ಮಿ ಇಲ್ಲ, ಕಮ್ಮಿ ಮಾರ್ಜಿನ್ ಅಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ.
ಕಮ್ಮಿ ಮಾರ್ಜಿನ್ ಅಲ್ಲಿ ನಿಮ್ಗೆ ಕೊಡ್ತಾ ಇದ್ದೀವಿ.
ನಮ್ಮ ಹತ್ರ ಆಲ್ಮೋಸ್ಟ್ ಯಾವುದೇ ಬ್ರ್ಯಾಂಡ್ ತಗೊಳ್ಳಿ ಸರ್, ಆ ತರ ಹಾರ್ಡ್ ಪ್ಯಾನಲ್ ಬರುತ್ತೆ. I P S panel ನೋಡ್ಬೋದು ಸರ್. ಟ್ವೆಂಟಿ ಫೋರ್ ಇಂಚಸ್ ತಗೊಂಡ್ರೆ ನೋಡ್ಬೋದು sir, I P S panel ಬರುತ್ತೆ. ಫಿಲಿಪ್ರೋ ಬ್ರ್ಯಾಂಡ್ ಇದೆ, ಎಲ್ ಜಿ ಬ್ರ್ಯಾಂಡ್ ಸಿಗುತ್ತೆ, ಜೆಬ್ರಾನಿಕ್ಸ್ ಅಂತ ಬ್ರ್ಯಾಂಡ್ ಇದೆ, ಸ್ಯಾಮ್ಸಂಗ್ ಇದೆ, ಸೋನಿ ಇದೆ.
ಓಕೆ. ಹ್ಞೂ ಹ್ಞೂ
ಆಲ್ಮೋಸ್ಟ್ ನಮ್ಮ ಹತ್ರ ಹತ್ತರಿಂದ ಹನ್ನೆರಡು ಬ್ರ್ಯಾಂಡ್ ರೆಡಿ ಸಿಗುತ್ತೆ ನಿಮ್ಗೆ.
ವಾ
ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ, ಸೀಲ್ಡ್ ಪ್ರಾಡಕ್ಟ್ ಕೊಡ್ತಾ ಇದ್ದೀನಿ, ಜಿ ಎಸ್ ಟಿ ಬಿಲ್ ಕೊಡ್ತಾ ಇದ್ದೀನಿ, ಬ್ರ್ಯಾಂಡ್ ವಾರಂಟಿ ಕೊಡ್ತಾ ಇದ್ದೀನಿ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.
ನೋಡಬಹುದು ಸರ್, ಇದು ಬುಷ್ ಅಂತ brand, thirty two inches Google TV ಬರುತ್ತೆ.
ಹ್ಞೂ ಓಕೆ.
ಲೇಟೆಸ್ಟ್ ಸಾಫ್ಟ್ವೇರ್ ಇದೆ ಸರ್, ಆಂಡ್ರಾಯ್ಡ್ ಟ್ವೆಲ್ ಬರುತ್ತೆ ಇದು.
ಹ್ಞೂ
ಮಾರ್ಕೆಟ್ ಅಲ್ಲಿ ನೀವು ತಗೊಂಡ್ರೆ ಆಂಡ್ರಾಯ್ಡ್ ನೈನ್ ಟೆನ್ ಆತರ ಸಿಗುತ್ತೆ.
ಹ್ಞೂ
ನಾವು ಲೇಟೆಸ್ಟ್ ಕೊಡ್ತಾ ಇದ್ದೀನಿ Android twelve with I P S panel ಇದೆ, ಹಾರ್ಡ್ ಪ್ಯಾನಲ್ ಬರುತ್ತೆ.
ಹ್ಞೂ Okay.
One year one set warranty ಕೊಡ್ತಾ ಇದ್ದೀನಿ, ಬರೀ ಏಳುವರೆಗೆ ಕೊಡ್ತಾ ಇದ್ದೀನಿ.
ಹ್ಞೂ ಏಳುವರೆ ಸಾವಿರಕ್ಕೆ.
ಹೌದು sir, seven thousand mark sir.
market ಮಾರ್ಕೆಟಲ್ಲಿ ಏನಿದೆ?
Market ಅಲ್ಲಿ ಹತ್ತುವರೆ ಹನ್ನೊಂದು ಸಾವಿರ ಇರುತ್ತೆ.
ಹ್ಞೂ
ಆ ಬ್ರ್ಯಾಂಡು ಫಸ್ಟ್ ಆಫ್ ಆಲ್ ಈ ಮಟೀರಿಯಲ್ ಸಿಗಲ್ಲ ನಿಮ್ಗೆ, ಕಚಡ ಮಟೀರಿಯಲ್ ಆ ರೇಟ್ ಇದೆ.
ಹ್ಞೂ
ನಾವು ಒಳ್ಳೆ ಮಟೀರಿಯಲ್ ನಿಮ್ಗೆ ಬರೀ ಏಳುವರೆ ಕೊಡ್ತಾ ಇದ್ದೀನಿ.
ಓಕೆ. ಅದು ಅಲ್ಲದೆ ಲೇಟೆಸ್ಟ್ ಬ್ರ್ಯಾಂಡ್.
ಬ್ರ್ಯಾಂಡ್ ತುಂಬಾ ಹಳೆ ಬ್ರ್ಯಾಂಡು, ಲೇಟೆಸ್ಟ್ ಮಾಡೆಲ್ ಕೊಡ್ತಾ ಇದ್ದೀನಿ.
ಓಕೆ. ಹ್ಞೂ
ಫೀಚರ್ಸ್ ತುಂಬಾ ಲೇಟೆಸ್ಟ್ ಇದೆ ಅದರಲ್ಲಿ.
ಓಕೆ, ನೆಕ್ಸ್ಟು.
ನೆಕ್ಸ್ಟ್ ನೋಡ್ಬೋದು ಸರ್, ನಮ್ಮ ಹತ್ರ ನೆಕ್ಸ್ಟ್ ಏರ್ನೆಟ್ ಅಂತ ಬ್ರ್ಯಾಂಡ್ ಇದೆ.
ಹ್ಞೂ
ಇದನ್ನು thirty two inches two thousand twenty five model.
ಹ್ಞೂ
ಇದು ಒನ್ ಜಿ ಬಿ ರ್ಯಾಮ್ ಬರುತ್ತೆ, ಆಮೇಲೆ eight G B storage, frameless model ಬರುತ್ತೆ ಇದು.
ಓಕೆ.
ಆಮೇಲೆ ಇದು I P S panel ಇದೆ.
ಹ್ಞೂ
ಪ್ರತಿಯೊಂದು O T T app support ಆಗುತ್ತೆ ನಿಮಗೆ, ನೆಟ್ಫ್ಲಿಕ್ಸ್, ಪ್ರೈಮ್ ವಿಡಿಯೋ ಎಲ್ಲ ಸಪೋರ್ಟ್ ಆಗುತ್ತೆ.
ಓಕೆ. ಹ್ಞೂ ವಾರಂಟಿ ಎಷ್ಟು ವರ್ಷ ಅದಕ್ಕೆ?
ಇದು ಬರೀ ಎಂಟುವರೆ ಕೊಡ್ತಾ ಇದ್ದೀನಿ. ವಾರಂಟಿ ಒಂದು ವರ್ಷ ಇದೆ ಸರ್.
ಇದರಲ್ಲಿ ಅಂಥದ್ದು ಏನು ಫೀಚರ್ಸ್ ಇದೆ ಅದರಲ್ಲಿ?
ಫೀಚರ್ಸ್ ಮೇ ಮೇನ್ ಸರ್ ಇದರಲ್ಲಿ ಇರೋದು hard I P S panel ಇದೆ. ಅದು ಮಾರ್ಕೆಟ್ ಅಲ್ಲಿ ಎಲ್ಲ ಲಿಕ್ವಿಡ್ ಪ್ಯಾನಲ್ ಸಿಗುತ್ತೆ ಸರ್.
ಹ್ಞೂ
ಇದು ಇದು ಹಾರ್ಡ್ ಪ್ಯಾನಲ್ ಬರುತ್ತೆ.
ಓಕೆ. ಹ್ಞೂ
ಪ್ಲಸ್ ಇದರಲ್ಲಿ ಮೌಸ್ ರಿಮೋಟ್ ಬರುತ್ತೆ ನಿಮಗೆ.
ಮೌಸ್ ರಿಮೋಟಾ?
ಹೌದು, ರಿಮೋಟ್ ಅಲ್ಲಿ ನಿಮ್ಗೆ ಮೌಸ್ ಸಿಗುತ್ತೆ. ಸೊ ತುಂಬಾ ಈಸಿ ಆಗುತ್ತೆ ಆಪರೇಟ್ ಮಾಡೋದು.
ಓಕೆ. ಆಪ್ರೇಟ್ ಮಾಡೋದು ತುಂಬಾ ಈಸಿ ಅಂತ ಹೇಳ್ಬೋದು.
ಹೌದು ಹೌದು. ಆಮೇಲೆ ಪ್ರೈಸ್ ತುಂಬಾ ಕಮ್ಮಿ ಇದೆ ಸರ್, ಬರೀ ಎಂಟುವರೆ ಕೊಡ್ತಾ ಇದ್ದೀನಿ sir.
ನಿಮ್ಮದು ಆನ್ಲೈನ್ ಪ್ರೈಸ್ಗಿಂತ ಕಡಿಮೆ ಸಿಗುತ್ತಾ?
ಆನ್ಲೈನ್ ಫಸ್ಟ್ ಆಫ್ ಆಲ್ ಈ ಮಟೀರಿಯಲ್ ಸಿಗಲ್ಲ, ಆ ಥರ ಮಟೀರಿಯಲ್ ಸಿಗದೇನು ಆ ಪ್ರೈಸ್ ಸಿಗಲ್ಲ ನಿಮಗೆ.
ಓ ಹಂಗೆ.
ನಾವು ಕಡಿಮೆ ರೇಟ್ಗೆ ನಿಮಗೆ ಒಳ್ಳೆ ಮಟೀರಿಯಲ್ ಕೊಡ್ತಾ ಇದ್ದೀನಿ ಸರ್, ಎಂಟುವರೆ ಕೊಡ್ತಾ ಇದ್ದೀನಿ.
ಹಾಂ, ಎಷ್ಟು ಫೈನಲ್ ಅಂತಂದರೆ? ಎಂಟೂವರೆ ಸಾವಿರ. ನೆಕ್ಸ್ಟು.
ಹೌದು, ಅದೇ ರೇಂಜ್ಗೆ ನಿಮಗೆ ನೆಕ್ಸ್ಟ್ ಮಾಡಲ್ ಬೇಕಾದ್ರೆ ನಮ್ಮ ಹತ್ರ ಕ್ರೌನ್ ಅಂತ ಬ್ರ್ಯಾಂಡ್ ಇದೆ ಸರ್.
ಹ್ಞೂ ಓಕೆ
ಇದು ನೋಡ್ಬೋದು ಸರ್, ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಲಾಂಚ್ ಆಯ್ತು ಇದು.
ಓಕೆ, ಸೈನ್ಸ್. ಹಾಂ.
ಕ್ರೌನ್ ತುಂಬಾ ಹಳೆ ಬ್ರ್ಯಾಂಡ್ ಸರ್, ಡೂಮ್ tv ಬರ್ತಾ ಇದೆ. ಸೊ ಇದು two thousand twenty five model, I P S panel, latest Android model, ಪ್ರತಿಯೊಂದು O T T app support ಆಗುತ್ತೆ.
ಹ್ಞೂ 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 ಓಕೆ.
ಇದನ್ನು ಬರೀ ಎಂಟುವರೆ ಕೊಡ್ತಾ ಇದ್ದೀನಿ.
ಅದು ಎಂಟೂವರೆಗೆನಾ?
ಹೌದು, ಎಂಟುವರೆ ಕೊಡ್ತಾ ಇದ್ದೀನಿ.
ತರ್ಟಿ ಟು ಇಂಚಸ್ಸು.
ಹೌದು ಸೊ
ಓಕೆ, ಬೇರೆ ಕಡೆ ವಿಚಾರಿಸ್ಕೊಂಡು ಬನ್ನಿ ವೀಕ್ಷಕರೇ. ಬೇರೆ ಕಡೆ ವಿಚಾರಿಸ್ಕೊಂಡು ಆನ್ಲೈನಲ್ಲಿ ಒಂದ್ಸಲಿ ಚೆಕ್ ಮಾಡ್ಕೊಂಡು ನಂತರನೇ ಇಲ್ಲೊಂದು ಶಾಪಿಗೆ ನೀವು ಭೇಟಿ ಮಾಡಿ. ಸರ್, LOCATION ಎಲ್ಲಿ ಬರುತ್ತೆ ಅಂತ ಒಂದ್ಸಲ ಹೇಳಿ.
ಸರ್, ನಮ್ಮ LOCATION sir ಬ್ಯಾಂಗ್ಳೂರ್ ಟೌನ್ ಹಾಲ್ ಇದೆಯಲ್ಲ ಸರ್, ಆ ಟೌನ್ ಹಾಲ್ ಹತ್ರ ಒಂದು ಥಿಯೇಟರ್ ಇದೆ ಸರ್. ಥಿಯೇಟರ್ ಹೆಸರು ಶಾರದಾ ಸಿನಿಮಾ ಅಂತ.
ಹ್ಞೂ
ಆ ಥಿಯೇಟರ್ ಪಕ್ಕದ ಬಿಲ್ಡಿಂಗ್ ಸರ್, ಲೂಸಿಯಾ ಸಿಟಿ ಸೆಂಟರ್ ಅಂತ ಬ್ಲ್ಯಾಕ್ ಗ್ಲಾಸ್ ಬಿಲ್ಡಿಂಗ್ ಇದೆ ದೊಡ್ಡದು.
ಹ್ಞೂ
ಆ ಬಿಲ್ಡಿಂಗ್ ನಲ್ಲಿ ಸೆಕೆಂಡ್ ಫ್ಲೋರ್ ಅಲ್ಲಿ ನಮ್ದು ಶಾಪ್ ಇದೆ.
ಸೆಕೆಂಡ್ ಫ್ಲೋರಲ್ಲಿ ಬರುತ್ತೆ.
ಹೌದು ಸರ್, ಟೈಮಿಂಗ್ ನಮ್ದು ಬೆಳಗ್ಗೆ ಹತ್ತುವರೆಗೆ ಶಾಪ್ ಓಪನ್ ಆಗುತ್ತೆ, ಏಳು ಗಂಟೆವರೆಗೂ ಓಪನ್ ಇರುತ್ತೆ.
ಟೈಮಿಂಗ್ಸ್ ಏನೇನಿರುತ್ತೆ?
ಭಾನುವಾರ ಮಾತ್ರ ನಮ್ದು ಹಾಫ್ ಡೇ ಇರುತ್ತೆ. ಹೌದು ಸರ್, ನೆಕ್ಸ್ಟ್ ನೋಡ್ಬೋದು ನಮ್ಮ ಹತ್ರ ತುಂಬಾ ವೆರೈಟಿ ಇದೆ ಸರ್.
ಓಕೆ, ನೆಕ್ಸ್ಟು ಇನ್ನೊಂದು ಮಾಡಲು.
ಅದು ಆದ್ಮೇಲೆ ನೆಕ್ಸ್ಟ್ ಸರ್ ಈ ಬ್ರ್ಯಾಂಡ್ ನೋಡ್ಬೋದು ಸರ್, ಎನ್ ಯು ಅಂತ ಬ್ರ್ಯಾಂಡು.
ಹ್ಞೂ
ಇದು two thousand twenty five model, ಹದಿನೆಂಟು ಸಾವಿರ ಎಮ್ ಆರ್ ಪಿ ಇದೆ.
Okay. ಹ್ಞೂ
ಬರೀ ಹತ್ತುವರೆಗೆ ಕೊಡ್ತಾ ಇದ್ದೀನಿ. ಇದರಲ್ಲಿ ಸ್ಪೆಷಲ್ ಏನಿದೆ ಆದರೆ ಇದರಲ್ಲಿ ಟೂ ತೌಸಂಡ್ ಮೂವೀಸ್ ಸರ್. ನಿಮಗೆ ನೆಟ್ಫ್ಲಿಕ್ಸೇ ಬೇಡ, ಪ್ರೈಮ್ ವಿಡಿಯೋನೂ ಬೇಡ, ಅದರಲ್ಲೇ built in two thousand movies ಬರುತ್ತೆ.
ಹ್ಞೂ
ವೈಫೈ ಮಾತ್ರ ಕನೆಕ್ಟ್ ಮಾಡ್ಕೊಳ್ಳಿ.
ಓಕೆ.
ಆ ಮತ್ತೆ ಸ್ವಲ್ಪ ಲೈವ್ ಚಾನಲ್ಸು ಫ್ರೀ ಇದೆ.
ಹ್ಞೂ ಓಕೆ.
ವಾರಂಟಿ ಆನ್ ಸೈಟ್ ಕೊಡ್ತಾ ಇದ್ದೀನಿ.
ಹ್ಞೂ
ಇನ್ಸ್ಟಾಲೇಷನ್ ಕಂಪನಿ ಕಡೆಯಿಂದ ಫ್ರೀ ಇದೆ.
ಹ್ಞೂ ಹ್ಞೂ
ಮತ್ತೆ I P S panel ಬರುತ್ತೆ. ಬರೀ ಹತ್ತುವರೆ ಕೊಡ್ತಾ ಇದ್ದೀನಿ, ಹತ್ತುವರೆ ಸಾವಿರ ಕೊಡ್ತಾ ಇದ್ದೀನಿ ಇನ್ಕ್ಲೂಡಿಂಗ್
ಬರೀ ಹತ್ತುವರೆ ಸಾವಿರಕ್ಕಾ ಸರ್? ಕರೆಕ್ಟಾಗಿ ಹೇಳಿ, ನೀವು ಓಪನ್ ಬಾಕ್ಸ್ ಏನೋ ಸೇಲ್ ಮಾಡ್ತಿದ್ದೀರಾ?
ಸರ್ ಸೀಲ್ಡ್ ಪ್ರಾಡಕ್ಟು.
ಹ್ಞೂ
ಅದು ನಿಮ್ಗೆ ಏನ್ ಗೊತ್ತಾ, ನೀವು ಬಂದ್ರೆ ನಿಮ್ಗೆ ಗೊತ್ತಾಗಲ್ಲ ಪ್ರಾಡಕ್ಟ್ ಯಾವ ತರ ಸೀಲ್ಡ್ ಇರುತ್ತೆ ಅಂತ.
ಹ್ಞೂ ಹೌದು.
ನಾವು ಹೇಳಿ ನಿಮ್ಗೆ, ನಾನು ನಿಮ್ಗೆ ತೋರಿಸ್ತೀನಿ ಸೀಲ್ಡ್ ಯಾವ ತರ ಬರುತ್ತೆ, ಓಪನ್ ಬಾಕ್ಸ್ ಯಾವ ತರ ಬರುತ್ತೆ ಎಲ್ಲ ಹೇಳಿದ್ದೆ ಆದ್ಮೇಲೆ ನಿಮ್ಗೆ ಮೆಟೀರಿಯಲ್ ಕೊಡೋದು
ಹ್ಞೂ ಹ್ಞೂ ಈಗ ಆನ್ಲೈನಲ್ಲಿ ಬುಕ್ ಮಾಡೋರ್ಗೆ ಅವ್ರಿಗೆ ಸೀಲ್ಡ್ ಯಾವ ಥರ ಇರುತ್ತೆ, ಓಪನ್ ಬಾಕ್ಸ್ ಯಾವ ಥರ ಇರುತ್ತೆ ಅಂತ ಗೊತ್ತಿರೋದಿಲ್ಲ.
ಸರ್. ಆನ್ಲೈನ್ ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ನೀವು ಮಾಡೆಲ್ ನಂಬರ್ ಅಲ್ಲಿ ಬರೀ ಬ್ರ್ಯಾಂಡ್ ಮಾತ್ರ ನೀವು ಚೆಕ್ ಮಾಡ್ತೀರಾ. ಎಲ್ ಜಿ, ಸ್ಯಾಮ್ಸಂಗು ಯಾವ ಮಾಡಲು, ಯಾವ ವರ್ಷದು, ಏನು ಟೆಕ್ನಾಲಜಿ ಅದು ನೀವು ಚೆಕ್ ಮಾಡಲ್ಲ.
ಹ್ಞೂ ಹೌದು.
ನಮ್ಮ ಅಂಗಡಿಗೆ ಬಂದರೆ ಯಾವ ಮಾಡೆಲ್ ಇದೆ, ಎಮ್ ಆರ್ ಪಿ ಏನಿದೆ, ಫೀಚರ್ಸ್ ಏನಿದೆ, ಸೀಲ್ಡ್ ಇದೆಯಾ ಇಲ್ಲ ಅಂತ ಅದು ಎಲ್ಲ ತೋರಿಸ್ಬಿಟ್ಟು ನಿಮ್ಗೆ ಕೊಡೋದು.
ಹ್ಞೂ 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 ಓಕೆ ಸರ್, ನೆಕ್ಸ್ಟ್ ನೋಡೋಣ.
ಹಾ, ನೆಕ್ಸ್ಟ್ ನೋಡ್ಬೋದು ಸರ್, ನಮ್ಮ ಹತ್ರ ಟಿ ಸೆಲ್ ಬೇಕಾದ್ರೆ ಟಿ ಸೆಲ್ ಬ್ರ್ಯಾಂಡು ಇದೆ. ಇದು ಕ್ಯೂ ಎಲ್ ಇ ಡಿ ನಿಮಗೆ ಬರೀ ಹನ್ನೆರಡುವರೆಗೆ ಸಿಗುತ್ತೆ.
ಹ್ಞೂ ಹನ್ನೆರಡುವರೆ.
ಮಾರ್ಕೆಟಲ್ಲಿ ನಿಮಗೆ ನಾರ್ಮಲ್ ಎಲ್ ಇ ಡಿನ ಹನ್ನೆರಡುವರೆಗೆ ಸಿಗಲ್ಲ ಟಿ ಸೆಲ್ದು. ನಾವು ಕ್ಯೂ ಎಲ್ ಇ ಡಿ ಹನ್ನೆರಡುವರೆಗೆ ಕೊಡ್ತಾ ಇದ್ದೀನಿ.
ಓಕೆ.
ಅದು ಆದ್ಮೇಲೆ ನೆಕ್ಸ್ಟ್ ಬಿ ಪಿ ಎಲ್ ಅಂತ ಬ್ರ್ಯಾಂಡ್ ನೋಡ್ಬೋದು ಸರ್, ತುಂಬಾ ಹಳೆ ಬ್ರ್ಯಾಂಡು, ಬರೀ ಹನ್ನೊಂದು ಸಾವಿರ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹನ್ನೊಂದು ಸಾವಿರಕ್ಕೆ.
ಹಾ, ಹನ್ನೊಂದು ಸಾವಿರಕ್ಕೆ ಒನ್ ಇಯರ್ ವಾರಂಟಿ ಇದೆ.
ಹ್ಞೂ
ಇನ್ಸ್ಟಾಲೇಷನ್ ಕಂಪ್ನಿ ಕಡೆಯಿಂದ ಫ್ರೀ ಇದೆ ಸರ್.
ಏನೇನಿದೆ ಫೀಚರ್ಸ್ ಅದರಲ್ಲಿ?
ಫೀಚರ್ಸ್ ಇದನ್ನು ಸಹ smart tv ಬರುತ್ತೆ.
ಹ್ಞೂ
ವೈಫೈ ಕನೆಕ್ಟ್ ಮಾಡಿ ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಎಲ್ಲ ಯೂಸ್ ಮಾಡ್ಬೋದು.
ಹ್ಞೂ
ಮೊಬೈಲ್ ಎಲ್ಲ ಡೈರೆಕ್ಟ್ ಕನೆಕ್ಟ್ ಆಗುತ್ತೆ, ವೈಫೈ ಅವಶ್ಯಕತೆ ಇಲ್ಲ.
ಹ್ಞೂ
ಡೈರೆಕ್ಟ್ ಮೊಬೈಲ್ ಕನೆಕ್ಟ್ ಮಾಡ್ಬೋದು. ನಿಮ್ಮ ಮೊಬೈಲ್ ಅಲ್ಲಿ ಇರೋದು ಫೋಟೋಸ್, ವಿಡಿಯೋಸ್ ಡೈರೆಕ್ಟ್ ಆಗಿ ನೋಡ್ಬೋದು.
ಓಕೆ, ಸೂಪರ್.
ಇದು ಆದ್ಮೇಲೆ ನೆಕ್ಸ್ಟ್ ಹ್ಯಾಪಿ ಅಂತ ಬ್ರ್ಯಾಂಡ್ ನೋಡ್ಬೋದು ಸರ್.
ಹ್ಞೂ ಹ್ಞೂ ಓಕೆ.
ಇದನ್ನು ತುಂಬಾ ಚೆನ್ನಾಗಿದೆ, ನಿಮಗೆ ಒನ್ ಇಯರ್ ವಾರಂಟಿ ಇದೆ, ಆನ್ ಸೈಟ್ ಇನ್ಸ್ಟಾಲೇಷನ್ ಇದೆ.
ಹ್ಞೂ
ಇದನ್ನು ಬರೀ ಹತ್ತುವರೆ ಕೊಡ್ತಾ ಇದ್ದೀನಿ.
ಹ್ಞೂ
ನೆಕ್ಸ್ಟ್ ನೋಡ್ಬೋದು ಸರ್, ನಮ್ಮ ಹತ್ರ ಸಿ ಜಿ ಸಿನೆ ಗೋಲ್ಡ್ ಅಂತ ಬ್ರ್ಯಾಂಡ್ ಇದೆ.
ಓಕೆ.
ಸ್ಯಾಮ್ಸಂಗ್ ಬೇಕಾದ್ರೆ ಸ್ಯಾಮ್ಸಂಗು ಸಿಗುತ್ತೆ.
ಇದೆಲ್ಲ ಬಂದು ತರ್ಟಿ ಟು ಇಂಚಸ್ ಅಲ್ವಾ ಹೇಳ್ತಿರೋದು?
ಎಲ್ಲ ತರ್ಟಿ ಟೂ ಇಂಚಸ್ ನಮ್ಮ ಹತ್ರ ಸರ್.
ಹ್ಞೂ
ಹತ್ತರಿಂದ ಹದಿನೈದು, ಹನ್ನೆರಡು, ಹದಿನೈದು ಮಾಡಲ್ ಇದೆ ನಮ್ಮ ಹತ್ರ. ಒನ್ ಒನ್ ಬ್ರ್ಯಾಂಡ್ ಅಲ್ಲಿ ಎರಡೆರಡು ಮಾಡಲ್ ಸಿಗುತ್ತೆ.
ಓಕೆ.
ಬೇಕಾದ್ರೆ ನಿಮ್ಗೆ ಕ್ಯೂ ಎಲ್ ಡಿ ಬೇಕಾದ್ರೆ ಕ್ಯೂ ಎಲ್ ಡಿ ಸಿಗುತ್ತೆ, ಫುಲ್ ಎಚ್ ಡಿ ಬೇಕಾದ್ರೆ ಫುಲ್ ಎಚ್ ಡಿ ಸಿಗುತ್ತೆ.
ಹ್ಞೂ ಟೋಟಲ್ ಒಂದು ಹದಿನಾಲ್ಕರಿಂದ ಹದಿನೈದು ಮಾಡಲ್ಸ್ನ ಇಟ್ಬಿಟ್ಟಿದ್ದಾರೆ, ಅಂದರೆ ಕಂಪ್ನಿ ಮಾಡಲ್ಸು.
ಆ ಥರ ತುಂಬಾ ವೆರೈಟೀಸ್ ಇದೆ ನಮ್ಮ ಹತ್ರ. ಹೌದು sir.
ಹ್ಞೂ okay sir, next thirty two inches ಬಿಟ್ಟರೆ ನೆಕ್ಸ್ಟ್ ಯಾವ್ದು ಸಿಗ್ಬೋದು?
ನೋಡ್ಬೋದು sir, next forty three inches size ಬರುತ್ತೆ. So Forty three inches ನೋಡ್ಬೋದು ಸರ್, ಕ್ರೌನ್ ಅಂತ ಬ್ರ್ಯಾಂಡು.
okay. ಹ್ಞೂ
ಇದನ್ನು complete Google Android T V, frameless model ಬರುತ್ತೆ ಇದು.
ಹ್ಞೂ Okay
With I P S panel ಬರುತ್ತೆ, A plus grade panel, screen mirroring built in ಇದೆ. ಪ್ರತಿಯೊಂದು O T T app support ಆಗುತ್ತೆ. ಇದು ಬರೀ ಹದಿಮೂರುವರೆಗೆ ಕೊಡ್ತಾ ಇದ್ದೀನಿ ಸರ್.
ಓಕೆ. ಹದಿಮೂರುವರೆ.
ಹೌದು ಸರ್, ಈ ಬ್ರ್ಯಾಂಡ್ ಹೆಸರನ್ನು ಬಿಟ್ಬಿಡಿ ಸರ್. ಮಾರ್ಕೆಟ್ ಅಲ್ಲಿ ಲೋಕಲ್ ಬ್ರ್ಯಾಂಡೇ ಹದಿನಾರು ಹದಿನೇಳು ಸಾವಿರಗೆ ಮಾಡ್ತಾ ಇದ್ದಾರೆ.
ಹೌದು.
ನಾವು ಕ್ರೌನ್ ಅಂತ ತುಂಬಾ ಹಳೆ ಬ್ರ್ಯಾಂಡು, I P S panel ಬರೀ ಹದಿಮೂರುವರೆ ಕೊಡ್ತಾ ಇದ್ದೀನಿ.
ವಾರಂಟಿ ಅಂತ ಬಂದರೆ?
ವಾರಂಟಿ ಒನ್ ಇಯರ್ ಇದೆ sir. Complete seal product two thousand twenty five model with bill, G S T bill ನಿಮಗೆ ಕೊಡ್ತಾ ಇದ್ದೀನಿ
ಸೂಪರ್. ಅವ್ರು ಇದು ಔಟ್ಸೈಡ್ ತೊಗೋತೀನಿ ಅಂದರೆ ಎಷ್ಟಿರ್ಬೋದು sir?
sir. Outside local brand ನಿಮ್ಗೆ ಹದಿನೇಳು ಹದಿನಾರು ಸಾವಿರ ಇದೆ ಸರ್. ನಾವು ಬ್ರ್ಯಾಂಡ್ ಟಿವಿನ ಹದಿಮೂರುವರೆ ಕೊಡ್ತಾ ಇದ್ದೀನಿ.
ಹೌದಾ? ಇವಾಗ ಇನ್ನೊಂದು ಕೇಳಬೇಕು, ಈಗ ಔಟ್ ಸೈಡಲ್ಲಿ ಟಿ ವಿ ತೊಗೊಂಡ್ರೆ ಒಂದು ಗಿಫ್ಟು ಏನಾದರೂ ಕೊಡ್ತೀನಿ ಅದು ಇದು ಅಂತ ಹೇಳ್ತಾರೆ, ನೀವೇನು ಕೊಡಲ್ವಾ?
ಹೌದು ಸರ್, ಹೇಳಿ. ಹಾಂ, ಹೌದು ಹೌದು ಸರ್. ನಮ್ಮದು ಏನು ಗೊತ್ತಾ, first of all sir wholesale price ಇದೆ. ನಾವು ಏನು ರೇಟ್ ಟಿವಿ ಕೊಡ್ತಾ ಇದ್ದೀನಿ, ಇಡೀ ಮಾರ್ಕೆಟಲ್ಲಿ ನೀವು ಹತ್ತು ಪೀಸ್ ತೊಗೊಂಡ್ರೆ ಆ ರೇಟ್ ಸಿಗಲ್ಲ.
ಹ್ಞೂ ಹ್ಞೂ
ಆಮೇಲೆ ನೀವು ಕೇಳಿದ್ರಲ್ಲ ಗಿಫ್ಟ್ ಕೊಡ್ತಾ ಇದ್ದಾನೆ ಹೊರಗಡೆ ಅಂತ, ಅದು ಯಾವ ಥರ ಆದರೆ ನೋಡಿ, ಮಾರ್ಕೆಟಲ್ಲಿ ಒಂದು ಆಫರ್ ಇರುತ್ತೆ.
ಹ್ಞೂ
ಐದು ಲಕ್ಷ ಕೊಟ್ಟರೆ ಒಂದು ಕಾರ್ ಕೊಡ್ತೀನಿ, ಅದ್ರ ಜೊತೆಗೆ ಒಂದು ಟೂ ವೀಲರ್ ಫ್ರೀ ಕೊಡ್ತೀನಿ. ಅದ್ರಲ್ಲಿ ಏನು ಗೊತ್ತಾ, ನೀವು ಟೂ ವೀಲರ್ ಮುಖ ಮಾತ್ರ ನೋಡ್ತೀರಾ, ಓ ಒಂದು ಕಾರ್ ತೊಗೊಂಡ್ರೆ ಟೂ ವೀಲರ್ ಸಿಗ್ತಾ ಇದೆ ಅಂತ.
ಹ್ಞೂ
ಅದು ಯಾವ ಥರ ಆದರೆ ನೀವು ಐದು ಲಕ್ಷ ಕೊಡ್ತೀರಾ, ನಿಮ್ಮ ಕಾರ್ ಕೊಡೋದು ಎರಡು ಲಕ್ಷ, ಅದು ಟೂ ವೀಲರ್ ಇರೋದು ಐವತ್ತು ಸಾವಿರದು ಎಷ್ಟಾಯ್ತು, ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ ಆಯಿತು. ನೀವು ಅಮೌಂಟ್ ಎಷ್ಟು ಕೊಡ್ತಾ ಇದ್ದೀರಾ, ಐದು ಲಕ್ಷ ಕೊಡ್ತಾ ಇದ್ದೀರಾ.
ಹ್ಞೂ ಐದು ಲಕ್ಷ. ಹ್ಞೂ
ಅದೆಲ್ಲ ಟ್ರ್ಯಾಪ್ ಸರ್. ನಿಮಗೆ ಸುಮ್ಮನೆ ಯಾರು ಗಿಫ್ಟ್ ಹಂಗೆ ಕೊಡಲ್ಲ ಸರ್. ಆ ಗಿಫ್ಟ್ ಏನು ಕೊಡ್ತಾರೆ ಅದ್ರದ್ದು ಅಮೌಂಟ್ ಅದರಲ್ಲೇ ಆ್ಯಡ್ ಆಗಿರುತ್ತೆ, ನಿಮಗೆ ಗೊತ್ತಾಗಲ್ಲ.
ಹಾಂ
ಅದು ಎಲ್ಲ ಹಿಡನ್ ಚಾರ್ಜಸ್. ನಮ್ಮದು ಆ ಥರ ಇಲ್ಲ ಸರ್, ಟ್ರಾನ್ಸ್ಪರೆನ್ಸಿ ಇದೆ ನಮ್ಮದ್ರಲ್ಲಿ. ನಮ್ಮದ್ರಲ್ಲಿ ಏನಿದೆ ಸರ್, ನಮಗೆ ಏನು ರೇಟ್ ಬರುತ್ತೆ, ಹತ್ತು ಸಾವಿರ ಟಿವಿ ಬಂದರೆ ನಾವು ಹನ್ನೊಂದು ಸಾವಿರ ಕೊಡ್ತೀನಿ, ಹನ್ನೊಂದುವರೆ ಕೊಡ್ತೀನಿ, ಆ ಥರ ನಮ್ಮ ಮಿನಿಮಮ್ ಮಾರ್ಜಿನಲ್ಲಿ ಟಿವಿ ಕೊಡ್ತಾ ಇದ್ದೀನಿ.
ಹ್ಞೂ
ಯಾವುದೇ ಗಿಫ್ಟ್ಗಳು ಕೊಡಲ್ಲ. ಖಂಡಿತ ಆನ್ಲೈನ್ ಆಫ್ಲೈನ್ ಚೆಕ್ ಮಾಡ್ಬೋದು ಸರ್. ಆನ್ಲೈನ್ ಆಫ್ಲೈನಿಂದ ಕಡಿಮೆ ಕಡಿಮೆ ಕೊಡ್ತಾ ಇದ್ದೀನಿ.
ಬಂದರೆ ಒಂದ್ಸಲಿ ಆನ್ಲೈನಲ್ಲಿ ಏನಿದೆ ಅದ್ರ ಪ್ರೈಸ್ನ ತಿಳ್ಕೊಂಡು ನಂತರನೇ ನೀವು ತಗೊಳ್ಳಿ ವೀಕ್ಷಕರೇ.
ಹೌದು ಹೌದು ಹೌದು
ಸರ್, ಇವಾಗ ಇದೊಂದು ಕ್ರೌನು, ಇದು ಬಿಟ್ಟರೆ ಯಾವ ಯಾವ ಥರ ಮಾಡಲ್, ಯಾವ ಯಾವ ಥರ ಕಂಪ್ನಿ ನಿಮ್ಮ ಹತ್ರ ಸಿಗುತ್ತೆ?
ಇದೆ ಸರ್, ಬನ್ನಿ ತೋರಿಸ್ತೀನಿ ಸರ್. ನೆಕ್ಸ್ಟ್ ನೋಡ್ಬೋದು ಸರ್, ಬುಷ್ ಅಂತ ಬ್ರ್ಯಾಂಡ್ ಇದೆ, ಬರೀ ಹದಿನೈದು ಸಾವಿರ ಕೊಡ್ತಾ ಇದ್ದೀನಿ.
ಓಕೆ, ಹದಿನೈದು ಸಾವಿರ.
ಇದು I P S panel Google T V ಬರುತ್ತೆ.
ಹ್ಞೂ
ನೆಕ್ಸ್ಟ್ ನಿಮಗೆ ಇದು ನೋಡ್ಬೋದು, ಹ್ಯಾಪಿ ಅಂತ ಬ್ರ್ಯಾಂಡ್ ಇದೆ, ಇದು ವಿತ್ ವಾಯ್ಸ್ ಕಮಾಂಡ್ ಬರುತ್ತೆ, ಆನ್ ಸೈಟ್ ವಾರಂಟಿ ಇದೆ, ಇನ್ಸ್ಟಾಲೇಷನ್ ಫ್ರೀ ಇದೆ, ಬರೀ ಹದಿನೆಂಟುವರೆ ಕೊಡ್ತಾ ಇದ್ದೀನಿ.
ಹ್ಞೂ ಫ್ರೀ ಇದೆ.
ಸೊ ಇದು ಆದ್ಮೇಲೆ ನೆಕ್ಸ್ಟ್ ನಮ್ಮ ಹತ್ರ ನೋಡ್ಬೋದು ಸರ್, ಜೆಬ್ರಾನಿಕ್ಸ್ ಅಂತ ಬ್ರ್ಯಾಂಡ್ ಇದೆ, ಫಿಲಿಪ್ರೋ ಬ್ರ್ಯಾಂಡ್ ಇದೆ, ಎಲ್ ಜಿ ಬ್ರ್ಯಾಂಡ್ ಸಿಗುತ್ತೆ, latest two thousand twenty five model, Zebronics ಅಂತ ಬ್ರ್ಯಾಂಡ್ ಇದೆ, ಸ್ಯಾಮ್ಸಂಗ್ ಇದೆ, ಸೋನಿ ಇದೆ.
ಓಕೆ. ಹ್ಞೂ ಓಕೆ okay ಹ್ಞೂ ಹ್ಞೂ
ಆಲ್ಮೋಸ್ಟ್ ನಮ್ಮ ಹತ್ರ ಹತ್ತು ಹತ್ತಿಂದ ಹನ್ನೆರಡು ಬ್ರ್ಯಾಂಡ್ ರೆಡಿ ಸಿಗುತ್ತೆ ನಿಮಗೆ. ಹೌದು ಹೌದು, ರೆಡಿ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ರೆಡಿ ಸಿಗುತ್ತೆ ಸರ್.
ಹತ್ತರಿಂದ ಹನ್ನೆರಡು ಬ್ರ್ಯಾಂಡ್ ಎಲ್ಲ ರೆಡಿ, ಯಾವುದು ಓಪನ್ ಬಾಕ್ಸ್ ಯಾವುದು ಇರಲ್ಲ.
ನೀವು ಖಂಡಿತ ಬನ್ನಿ, ನಿಮ್ಗೆ ತ್ರೋಸ್ಬಿಟ್ಟೆ ಕೊಡೋದು ನಾವು, ಸೀಲ್ಡ್ ಇದೆಯಾ ಇಲ್ಲ ಅಂತ ತ್ರೋಸ್ಬಿಟ್ಟೆ ಕೊಡೋದು ನಿಮಗೆ.
ಹ್ಞೂ
ಹೌದು, ಫಾರ್ಟಿ ತ್ರೀ ಇಂಚಸ್ ಆದಮೇಲೆ next fifty five inches size ಬರುತ್ತೆ, ಅದು ನೋಡ್ಬೋದು ಸರ್.
ಓಕೆ ಸರ್, ನೆಕ್ಸ್ಟ್ ಇದು ಫಾರ್ಟಿ ತ್ರೀ ಇಂಚಸ್ ಬಿಟ್ಟರೆ ನೆಕ್ಸ್ಟ್ ಯಾವ್ದು ಸಿಗುತ್ತೆ?
ನಮ್ಮ ಹತ್ರ ಯಾವ ಯಾವ ಬ್ರ್ಯಾಂಡ್ ಇದ್ರೆ ನೋಡ್ಬೋದು ಸರ್.
ಓಕೆ
ವಿಯು ಅಂತ ಬ್ರ್ಯಾಂಡ್ ಇದೆ ಸರ್, ನೋಡ್ಬೋದು. ಜೆಬ್ರಾನಿಕ್ಸ್ ಅಂತ ಬ್ರ್ಯಾಂಡ್ ಇದೆ, ಸೋನಿ ಇದೆ, ನಿಮಗೆ ಟಿ ಸಿ ಎಲ್ ಬ್ರ್ಯಾಂಡ್ ಸಿಗುತ್ತೆ, ಇಫೆಲ್ಕೋನ್ ಅಂತ ಬ್ರ್ಯಾಂಡ್ ಇದೆ, ಬಿ ಪಿ ಎಲ್ ಬ್ರ್ಯಾಂಡ್ ಕೊಡ್ತಾ ಇದ್ದೀನಿ ಸರ್.
ಓಕೆ ಹ್ಞೂ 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 ಹಂಗೆ ಒಂದು ಜನರಲ್ ಹಂಗೆ ಪ್ರೈಸ್ ಹೇಳ್ಕೊಂಬಿಡಿ ಸರ್.
ಈ ಮಾಡಲ್ ಸರ್ ಪ್ರೈಸ್ ನೋಡಿ, ನಮ್ಮ ಹತ್ರ fifty five inches twenty eight thousand ಇಂದ ಸ್ಟಾರ್ಟ್ ಆಗುತ್ತೆ, ಫೋರ್ ಕೆ ಗೂಗಲ್ ಟಿವಿ.
ಹ್ಞೂ ಹ್ಞೂ
ಅದರಲ್ಲಿ ನಿಮಗೆ ಚೆನ್ನಾಗಿರೋದು ಮಾಡಲ್ಸ್ ಬೇಕಾದ್ರೆ ಟಿ ಸಿ ಎಲ್ ತೊಗೊಬೋದು, ಬಿ ಪಿ ಎಲ್ ನೋಡ್ಬೋದು ಸರ್. ಇದು ನೋಡಿ, seventy one thousand M R P ಇದೆ, two thousand twenty five model.
okay ಹ್ಞೂ
ಮಾರ್ಕೆಟಲ್ಲಿ ನಲ್ವತ್ತೆರಡು ಸಾವಿರ ಇದೆ ರೇಟು, ಸೆಲ್ಲಿಂಗ್ ಪ್ರೈಸ್.
ಓಕೆ,
ನಮ್ಮ ಪ್ರೈಸ್ ಬರೀ ಮೂವತ್ತೈದು ಸಾವಿರ. ಮೂ ಹೌದು, ಅದ್ರ ಜೊತೆಗೆ ನಿಮಗೆ ಮೂರು ವರ್ಷ ಬ್ರ್ಯಾಂಡ್ ವ್ಯಾರಂಟಿ ಕೊಡ್ತಾ ಇದ್ದೀನಿ.
ಬರೀ ಮೂವತ್ತೈದು ಸಾವಿರಕ್ಕೆ ಮೂರು ವರ್ಷ ವಾರಂಟಿ ಜೊತೆಗೆ.
ಹೌದು, ಮೂರು ವರ್ಷ brand warranty, built in Onkyo sound bar, web O S ಬರುತ್ತೆ, ವಿತ್ ಸೆನ್ಸರ್ ರಿಮೋಟ್ ಬರುತ್ತೆ.
ಹ್ಞೂ
ಆನ್ಲೈನು ನಲ್ವತ್ತೆರಡು ಸಾವಿರ ಐತೆ, ನಾವು ಬರೀ ಮೂವತ್ತೈದು ಸಾವಿರ ಕೊಡ್ತಾ ಇದ್ದೀನಿ
ಹ್ಞೂ ಸರ್, ಇಷ್ಟು ಕಮ್ಮಿ ಕೊಡ್ತಾ ಇದ್ದೀರಲ್ಲ, ಇದರಿಂದ ನಿಮ್ಗೆ ಏನು ಬೆನಿಫಿಟ್ ಇದೆ?
ಸರ್. ನಾವು ನೋಡಿ, ನಮ್ದು ಪ್ರೈಸ್ ಕಮ್ಮಿ ಇಲ್ಲ, ಕಮ್ಮಿ ಮಾರ್ಜಿನಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ.
ಹ್ಞೂ ಕಡಿಮೆ ಮಾರ್ಜಿನಲ್ಲಿ ನೀವು ಸೇಲ್ ಮಾಡ್ತಿರೋವಂಥದ್ದು.
ಹೌದು ಹೌದು, ಕಮ್ಮಿ ಪ್ರೈಸ್ ಯಾರು ಕೊಡ್ತಾರೆ, ಯಾರು ಓಪನ್ ಬಾಕ್ಸ್ ಸೆಲ್ ಮಾಡ್ತಾರಲ್ಲ ಅವರು ಕಡಿಮೆ ರೇಟ್ ಕೊಡ್ತಾರೆ.
ಹ್ಞೂ ಹ್ಞೂ
ನಾವು ಆ ಥರ ಏನಿಲ್ಲ, ನಾವು ಕಮ್ಮಿ ಮಾರ್ಜಿನ್ ಕೊಡ್ತಾ ಇದ್ದೀನಿ ಅಷ್ಟೇ.
ಓಕೆ ಸರ್, ನೆಕ್ಸ್ಟು ಹಂಗೆ ಏನು ಒಂದು ಸ್ವಲ್ಪ ಪ್ರೈಸ್ ಹೇಳ್ಕೊಂಬಿಡಿ ಸರ್.
ಹೌದು ನೆಕ್ಸ್ಟ್ ನೋಡ್ಬೋದು ಸರ್, ನೋಡ್ಬೋದು ಸರ್, ತುಂಬಾ ಅಡ್ವಾನ್ಸ್ ಮಾಡಲ್ ಕೊಡ್ತೀನಿ ಸರ್. ಇದು ಚಾಲೆಂಜ್ ಮಾಡ್ತೀನಿ, ಇಡೀ ಮಾರ್ಕೆಟ್ ಅಲ್ಲಿ ಆ ಮಾಡಲ್ ಸಿಗಲ್ಲ ಸರ್ ನಿಮಗೆ.
ಹ್ಞೂ
ಎಮ್ ಆರ್ ಪಿ ನೋಡ್ಬೋದು sir, eighty one thousand M R P ಇದೆ.
ಏಯ್ಟಿ ಒನ್ ತೌಸಂಡ್ ಇದೆ.
ಹೌದು, eighty one thousand M R P ಇದೆ.
ಹ್ಞೂ
ನಾವು ಬರೀ ಮೂವತ್ತಾರು ಸಾವಿರ ಕೊಡ್ತಾ ಇದ್ದೀನಿ.
ಮೂವತ್ತಾರು ಸಾವಿರಕ್ಕಾ?
ಹೌದು, ಎರಡು ವರ್ಷ ವಾರಂಟಿ ಕೊಡ್ತಾ ಇದ್ದೀನಿ, ಇನ್ಸ್ಟಾಲೇಷನ್ ಫ್ರೀ ಇದೆ.
ಹ್ಞೂ ಹ್ಞೂ
ಇದು ಏನು ಸ್ಪೆಷಲ್ ಇದೆ ಆದ್ರೆ ನಿಮಗೆ ಕೈಯಲ್ಲಿ ರಿಮೋಟ್ ಅವಶ್ಯಕತೆ ಇಲ್ಲ ಸರ್, ಡೈರೆಕ್ಟ್ ವರ್ಕ್ ಆಗುತ್ತೆ ಇದು. Direct hey Google open YouTube ಆ ಥರ ಕಮಾಂಡ್ ಕೊಡ್ಬೋದು, ರಿಮೋಟ್ ಅವಶ್ಯಕತೆ ಇರಲ್ಲ. ಬಿಲ್ಟ್ ಇನ್ ಸೌಂಡ್ ಬಾರ್ ಬರುತ್ತೆ ಇದು, ಓನ್ಕೋ sound bar.
Okay.
Refresh rate ಇದು ಒನ್ ಟ್ವೆಂಟಿ ರಿಫ್ರೆಶ್ ರೇಟ್ ಇದೆ.
ಹ್ಞೂ
ಬೇರೆ ಎಲ್ಲ ಬರೋದು ಸಿಕ್ಸ್ಟಿ ಮಾತ್ರ ಬರುತ್ತೆ, ಇದು ಒನ್ ಟ್ವೆಂಟಿ ರಿಫ್ರೆಶ್ ರೇಟ್ ಬರುತ್ತೆ.
ಹ್ಞೂ
ಓನ್ಕೋ ಸೌಂಡ್ ಬಾರ್ ಇದೆ, hands free voice voice command ಇದೆ, ಮತ್ತೆ ಅಲ್ಟ್ರಾ ಸ್ಲಿಮ್ ಮಾಡೆಲ್ ಬರುತ್ತೆ ಇದು.
ಜಸ್ಟ್ ವಾಯ್ಸಿಂದಾನೇ ಅದನ್ನು ಕಂಟ್ರೋಲ್ ಮಾಡ್ಬೋದು.
ವರ್ಕ್ ಆಗುತ್ತೆ. ಬನ್ನಿ ಸರ್, ನಿಮಗೆ ಡೆಮೋನು ಕೊಡ್ತೀನಿ, ಇದು ಯಾವ ತರ ಬರುತ್ತೆ ಅಂತ ಮಾಡೆಲ್.
ಹ್ಞೂ
ಬನ್ನಿ.
ತೋರಿಸ್ಬೋದಾ?
ಹೌದು, ಬನ್ನಿ ಸರ್.
ಬನ್ನಿ ಸರ್ ನೋಡೋಣ.
ನೋಡಿ ಸರ್, ಇದೇ ನಮ್ದು ಡಿಸ್ಪ್ಲೇ ಸೆಟಪ್.
ಓಕೆ.
ಆಮೇಲೆ tv ನೋಡ್ಬೋದು ಸರ್, ಈ ಟಿವಿಗೆ ರಿಮೋಟೇ ಬೇಡ ಸರ್, ಹಂಗೆ ವರ್ಕ್ ಆಗುತ್ತೆ direct.
ಓ
Hey Google open the YouTube.
ಓ ಇದೇನಾ ಅದು ಹೇಳಿದ್ದು ನೀವು ಟಿ ಟಿ ವಿ?
ಹೌದು ಸರ್, ಇದೇ ಅಡ್ವಾನ್ಸ್ ಮಾಡೆಲ್, ಇಡೀ ಮಾರ್ಕೆಟ್ ಅಲ್ಲಿ ನಿಮ್ಗೆ ಸಿಗಲ್ಲ ಮಾಡೆಲ್.
ಓಕೆ. ಜಸ್ಟ್ ನೋಡಿ, ವಾಯ್ಸ್ ಇದರಲ್ಲೇ ಓಪನ್ ಆಗೋಯ್ತು ಯೂಟ್ಯೂಬು.
ಹೌದು ಸರ್, ನಿಮ್ ಕೈಯಲ್ಲಿ ರಿಮೋಟ್ ಇಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ವರ್ಕ್ ಆಗುತ್ತೆ ಇದು.
ಓಕೆ ಓಕೆ ಹಾಂ ಓಕೆ ಸರ್, ನೆಕ್ಸ್ಟು.
ನೋಡ್ಬೋದು ಸರ್, ಮಾರ್ಕೆಟ್ ಅಲ್ಲಿ ನಿಮ್ಗೆ ಟಿವಿಗಳು ಸಿಗುತ್ತಲ್ಲ, ಈ ತರ ಲಿಕ್ವಿಡ್ ಪ್ಯಾನಲ್ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಲಿಕ್ವಿಡ್ ಪ್ಯಾನಲ್ ಸಿಗುತ್ತೆ.
ಓಕೆ.
ನಮ್ಮ ಹತ್ರ ಆಲ್ಮೋಸ್ಟ್ ಯಾವುದೇ ಬ್ರ್ಯಾಂಡ್ ತಗೊಳ್ಳಿ ಸರ್, ಆ ತರ ಹಾರ್ಡ್ ಪ್ಯಾನಲ್ ಬರುತ್ತೆ, I P S panel ನೋಡ್ಬೋದು ಸರ್, ಖಂಡಿತ I P S.
ಅಂದರೆ ಇದಕ್ಕೆಲ್ಲ Warranty ಸಮೇತ ಸಿಗುತ್ತಲ್ಲ?
ಹೌದು sir, with warranty I P S panel. ಇದು ಒಂದೇ ಬ್ರ್ಯಾಂಡ್ ಅಂತ ಇಲ್ಲ, ಯಾವುದೇ ಆಲ್ಮೋಸ್ಟ್ ಯಾವುದೇ ಬ್ರ್ಯಾಂಡ್ ತಗೊಳ್ಳಿ ಎಲ್ಲ I P S panel ಮಾತ್ರ ನಮ್ಮ ಹತ್ರ ಸಿಗುತ್ತೆ. ಚಿಕ್ಕದು TV twenty twenty four inches ತಗೊಂಡ್ರೆ ನೋಡ್ಬೋದು sir, I P S panel ಬರುತ್ತೆ.
ಅಂದರೆ ಪ್ರೀಮಿಯಂ ಕ್ವಾಲಿಟಿ ಇದು.
ಸೊ ಆ ತರ I P S panel ಇರೋದು ನಿಮ್ ಇಡೀ ಮಾರ್ಕೆಟ್ ಅಲ್ಲಿ ವಿಚಾರಿಸಿ ಸರ್, ನಿಮ್ಗೆ ಸಿಗಲ್ಲ.
ಹ್ಞೂ ಎಲ್ಲೂ ಸಿಗಲ್ಲ ಅಂತೀರಾ?
ಹೌದು ನೋಡಿ ಸರ್, ಇದೇ model fifty five inches B P L with three years warranty.
ಹ್ಞೂ ಹಾಂ
ಅದರಲ್ಲಿ ನೋಡಿ ಸೆನ್ಸರ್ ರಿಮೋಟ್ ಬರುತ್ತೆ, ಮ್ಯಾಜಿಕ್ ರಿಮೋಟ್ ಬರುತ್ತೆ.
ಓಕೆ.
ಆನ್ಲೈನ್ ಚೆಕ್ ಮಾಡ್ಬೋದು ಸರ್. ಇದೇ ಮಾಡಲ್ ಸೇಮ್ ಮಾಡಲ್ ನಲ್ವತ್ತು ಸಾವಿರ ಸೆಲ್ ಆಗ್ತಾ ಇದೆ.
ಸೇಮ್ ಮಾಡಲ್ಲ?
ಹೌದು, ಸೇಮ್ ಮಾಡಲ್.
B P L.
ಹೌದು sir, B P L three years warranty ನಮ್ಮ ಹತ್ರ ಬರೀ ಮೂವತ್ತೈದು ಸಾವಿರಕ್ಕೆ ಸಿಗುತ್ತೆ.
okay. ಬರೀ ಮೂವತ್ತೈದು ಸಾವಿರಕ್ಕೆ?
ಹೌದು ಸರ್, ಅಲ್ಲಿ ನೋಡಿ sir, home theatre TV ಮತ್ತೆ I P S panel ಬರುತ್ತೆ.
okay.
ಇದೂ I P S, ಹೌದು, ಇದೂ I P S panel ಬರುತ್ತೆ.
ಇದಕ್ಕೂ I P S panel. Okay, ಆನ್ಲೈನ್ಗಿಂತ ಇದಕ್ಕೂ ಕೂಡ ಐದು ಸಾವಿರ ರೂಪಾಯಿ ಕಮ್ಮಿ ಸಿಗ್ತಾ ಇರೋವಂಥದ್ದು ವೀಕ್ಷಕರೇ. ಇವಾಗ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಎಸ್ಪೆಷಲಿ ನನಗೂ ಡೌಟ್ ಇದೆ.
ಹೌದು ಹೌದು, ಹಾ ಹಾ ಬನ್ನಿ ಸರ್, ನಿಮಗೆ ಡಿಫ್ರೆನ್ಸ್ ಯಾವ ಥರ ತೋರಿಸ್ತೀನಿ ಬನ್ನಿ ಸರ್.
ಏನಂತಂದರೆ ಈಗ ಸೀಲ್ಡ್ ಬಾಕ್ಸು ಓಪನ್ ಬಾಕ್ಸ್ಗೂ ಯಾವ ಥರ ಡಿಫ್ರೆನ್ಸ್ ಇರುತ್ತೆ ಅಂತ ಒಂದ್ಸಲಿ ಅದನ್ನು ತೋರಿಸ್ತೀರಾ? ಹ್ಞೂ
ಇಲ್ಲಿ ನೋಡ್ಬೋದು ಸರ್, ಇದು ಏಸರ್ ಅಂತ ಬ್ರ್ಯಾಂಡು. ಸೊ ನಮ್ಮ ಹತ್ರ ಯಾವುದೇ ಬ್ರ್ಯಾಂಡ್ ತೊಗೊಂಡ್ರೆ ಈ ಥರ ಸೀಲ್ ಹಾಕಿ ಸೀಲ್ಡ್ ಬರುತ್ತೆ ನೋಡ್ಬೋದು ಸರ್, ಪಿನ್ಗಳು ಎಲ್ಲ ಹಾಕಿದ್ದಾರೆ.
ಓಕೆ
ಸೊ ಈ ಬ್ರ್ಯಾಂಡ್ ಅಂತ ಇಲ್ಲ, ಇದು ನೋಡಿ ಇನ್ನೊಂದು ಬ್ರ್ಯಾಂಡ್ ನೋಡ್ಬೋದು ಸರ್, ಇದು ಮೇಲೆ ಲೇಬಲ್ ಇದೆ.
ಓಕೆ
ಸೊ ಫ್ರಂಟ್ ಅಲ್ಲಿ ಲೇಬಲ್ ಬರುತ್ತೆ, ಬ್ಯಾಕ್ ಸೈಡ್ ನೋಡ್ಬೋದು, ಬ್ಯಾಕ್ ಸೈಡು ಲೇಬಲ್ ಇರುತ್ತೆ ಸರ್.
ಹಾಂ ಓಕೆ.
ನಮ್ದು ನಮ್ಮ ಹತ್ರ ಯಾವುದೇ ಬ್ರ್ಯಾಂಡ್ ತಗೊಳ್ಳಿ, ಖಂಡಿತ ಸೀಲ್ಡ್ ಪ್ರಾಡಕ್ಟ್ ನಿಮಗೆ ಕೊಡ್ತೀನಿ. ಅದನ್ನು ತೋರಿಸ್ಬಿಟ್ಟೆ ನಾವು ಕೊಡೋದು, ಸೀಲ್ಡ್ ಇದೆಯಾ ಇಲ್ಲ ಅಂತ ತೋರಿಸ್ಬಿಟ್ಟೆ ನಿಮ್ಗೆ ಕೊಡೋದು.
ಈಗ ನಿಮ್ಮ ಹತ್ರನೇ ಅಂತಲ್ಲ, ಈಗ ಬೇರೆ ಎಲ್ಲೇ ಹೋಗಿ ತೊಗೊತೀನಿ ಅಂದರೂ ಇದನ್ನು ಒಂದು ಚೆಕ್ ಮಾಡ್ಕೋಬೇಕಾ?
ಇದು ಕಂಪ್ಲೀಟ್ಲಿ ನೀವು ಕಂಪಲ್ಸರಿ ಚೆಕ್ ಮಾಡಲೇಬೇಕು ಸರ್.
ಹ್ಞೂ
ಪ್ರಾಡಕ್ಟ್ ಯಾವ ಥರ ಸೀಲ್ ಬರುತ್ತೆ, ಈ ಥರ ಪಿನ್ಗಳು ಹಾಕಿರ್ತಾರೆ, ಆ ಥರ ಲೇಬಲ್ ಹಾಕ್ತಾರೆ. ಇಲ್ಲಿ ನೋಡ್ಬೋದು sir, do not accept if seal is broken, ಆ ಥರ ಬ್ರ್ಯಾಂಡ್ ಅವ್ರದ್ದು ಒಂದು ಸೀಲ್ ಹಾಕ್ತಾರೆ, ಲೇಬಲ್ ಹಾಕ್ತಾರೆ.
ಹ್ಞೂ ಹ್ಞೂ
ಸೊ ಆ ಥರ ಲೇಬಲ್ಗಳು ನೀವೆಲ್ಲ ಚೆಕ್ ಮಾಡಬೇಕು, ಆಮೇಲೆ ತೊಗೊಂಡೋಗ್ಬೇಕು ಟಿವಿನ.
ಓಕೆ. ಇವಾಗ ಇನ್ಸುಲೇಷನ್ ಅಂತ ಬಂದರೆ ಸರ್?
ಇನ್ಸ್ಟಾಲೇಷನ್ ಎಲ್ಲ ಕಂಪನಿ ಇದೆ ಸರ್, ನಮ್ದು ಯಾವುದು ಡೆಲಿವರಿ ಇಲ್ಲ. ಪ್ರಾಡಕ್ಟ್ ನೀವೇ ತೊಗೊಂಡೋಗ್ಬೇಕು.
ಹ್ಞೂ ಓಕೆ.
ನೀವು ಯಾವ ಬ್ರ್ಯಾಂಡು tv ತೊಗೊಂತೀರಾ ಆ ಬ್ರ್ಯಾಂಡ್ ಅವ್ರಿಗೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ, ಅವ್ರು ನಿಮ್ಮ ಮನೆಗೆ ಬಂದು ಫಿಕ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ ಅವರು ಅಲ್ಲೇ ಬಂದು ಓಪನ್ ಮಾಡ್ತಾರಾ?
ಹಂಡ್ರೆಡ್ ಪರ್ಸೆಂಟ್ ಅವರೇ ಓಪನ್ ಮಾಡೋದು, ನೀವು ಓಪನ್ ಮಾಡಂಗಿಲ್ಲ, ನಾವು ಓಪನ್ ಮಾಡಲ್ಲ, ಅವರೇ ಬಂದು ಓಪನ್ ಮಾಡಬೇಕು.
ಹ್ಞೂ ಓಕೆ.
ಅವಾಗ ಮಾತ್ರ ನಿಮ್ಗೆ ವಾರಂಟಿ ಸಿಗುತ್ತೆ, ಇಲ್ಲಾಂದ್ರೆ ವಾರಂಟಿನ ಸಿಗಲ್ಲ.
ಇನ್ಸುಲೇಷನ್ನು ಎಲ್ಲ ಬ್ರ್ಯಾಂಡ್ ಅವರು ಫ್ರೀ ಮಾಡಿಕೊಡ್ತಾರಾ?
ಹೌದು ಸರ್, ಇವಾಗ ಏನು ಗೊತ್ತಾ ಸರ್, ಎಲ್ಲ ಬ್ರ್ಯಾಂಡ್ ಫ್ರೀ ಇನ್ಸ್ಟಾಲೇಷನ್ ಕೊಡಲ್ಲ, ಸ್ವಲ್ಪ ಬ್ರ್ಯಾಂಡ್ಗೆ ಚಾರ್ಜಸ್ಸು ಇದೆ.
ಮತ್ತೆ
ಫಾರ್ ಎಕ್ಸಾಂಪಲ್ ಇವಾಗ ಬುಷ್ ಇದೆ, ಕ್ರೌನ್ ಇದೆ, ಆ ಥರ ಬ್ರ್ಯಾಂಡ್ ಇದೆ, ಒಂದು ಕಂಪ್ನಿಯವರು ಐನೂರು ರೂಪಾಯಿ ಚಾರ್ಜಸ್ ತೊಗೊಬೋದು.
ಹಾಂ ಹ್ಞೂ ಹ್ಞೂ
ಅದು ಬಿಟ್ಟು ಆಲ್ಮೋಸ್ಟ್ ಒಂದು seventy percent brand free installation ಸಿಗುತ್ತೆ.
ಸೆವೆಂಟಿ ಪರ್ಸೆಂಟ್ ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ.
ಹೌದು ಹೌದು ಹಾಂ
ಓಕೆ, ನೋಡಿ ವೀಕ್ಷಕರೇ, ಸೊ ಈ ಥರ ಇರುತ್ತೆ. ಏನಂದರೆ ಆನೆಸ್ಟಾಗಿ ಪ್ರಾಂಪ್ಟಾಗಿ ಇವರು ಒಂದು ಬಿಸ್ನೆಸ್ನ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಸೊ ಎಷ್ಟು ವರ್ಷ ಆಯಿತು ಸರ್ ನೀವು ಈ ಬಿಸ್ನೆಸ್ಸಿಂದ ಸ್ಟಾರ್ಟ್ ಮಾಡಿ?
ಸರ್, ನಾವು ಮಿನಿಮಮ್ ಎಂಟು ವರ್ಷದಿಂದ ಮಾಡ್ತಾ ಇದ್ದೀನಿ ಈ ಬಿಸ್ನೆಸ್ಸು.
ಎಂಟು ವರ್ಷದಿಂದ.
ಹೌದು, ಸ್ಟಾರ್ಟಿಂಗಿಂದ ನಮ್ಮದು ಹೋಲ್ಸೇಲ್ ಇತ್ತು, ಇವಾಗ ರಿಟೇಲು ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಸೊ ಮುಂಚೆ ನಮ್ಮದು ಹೋಲ್ಸೇಲ್ ಬಿಸ್ನೆಸ್ಸಲ್ಲಿ ಏನು ಪ್ರೈಸಿಂಗ್ ಇತ್ತೋ ಅದೇ ಪ್ರೈಸಲ್ಲಿ ನಿಮಗೆ ರಿಟೇಲ್ ಟಿವಿನ ಕೊಡ್ತಾ ಇದ್ದೀನಿ.
ಒಟ್ನಲ್ಲಿ ನೀವು ಈಗ ಸೇಲ್ ಮಾಡ್ತಿರೋದೆಲ್ಲ ನಿಮ್ಗೆ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಿರೋವಂಥದ್ದಲ್ವಾ?
ಹೌದು ಸರ್, ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ, ಸೀಲ್ಡ್ ಪ್ರಾಡಕ್ಟ್ ಕೊಡ್ತಾ ಇದ್ದೀನಿ, ಜಿ ಎಸ್ ಟಿ ಬಿಲ್ ಕೊಡ್ತಾ ಇದ್ದೀನಿ, ಬ್ರ್ಯಾಂಡ್ ವಾರಂಟಿ ಕೊಡ್ತಾ ಇದ್ದೀನಿ.
ಹ್ಞೂ
ನಮ್ಮ ಕಡೆಯಿಂದ ಯಾವುದು ವಾರಂಟಿ ಕೊಡಲ್ಲ, ಬ್ರ್ಯಾಂಡ್ ಕಡೆಯಿಂದ ವಾರಂಟಿ ಕೊಡ್ತಾ ಇದ್ದೀನಿ.
ಸೊ ಬ್ರ್ಯಾಂಡಿಂದ ನಿಮಗೆ ಡೈರೆಕ್ಟ್ ವಾರಂಟಿ ಸಿಗ್ತಾ ಇರುವಂಥದ್ದು ವೀಕ್ಷಕರೇ.
ಹೌದು ಹೌದು ಹೌದು
ಸೊ ನೀವು ಔಟ್ಸೈಡಲ್ಲಿ ಆನ್ಲೈನಲ್ಲಿ ವೆರಿಫಿಕೇಷನ್ ಮಾಡ್ಕೊಳ್ಳಿ. ಬೇಕಾದ್ರೆ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂತಂದರೆ ಬಂದು ವಿಸಿಟ್ ಮಾಡಿ. ಲೊಕೇಶನ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಬಂದು ಒಂದ್ಸಲ ಟಚ್ ಆ್ಯಂಡ್ ಫೀಲ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೊ ನೀವೆಲ್ಲ ಆನ್ಲೈನ್ ಬುಕ್ ಮಾಡಿದ್ರೆ ಟಚ್ ಆ್ಯಂಡ್ ಫೀಲ್ ಮಾಡೋದಕ್ಕಂತೂ ಆಗೋದಿಲ್ಲ. ಬಂದು ಒಂದ್ಸಲ ವಿಸಿಟ್ ಮಾಡಿದ್ರೆ ನಿಮ್ಗೆ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಿರುವಂಥದ್ದು ವೀಕ್ಷಕರೇ. ನಾನು ಕೂಡ ರೆಡಿ ಮಾಡ್ಸೋಣ ಅಂತ ಬಂದಿದ್ದು ಟಿ ವಿನ. ಸೊ ನನಗೂ ತುಂಬಾ ಇಷ್ಟ ಆಯಿತು. ಯಾವುದಾದ್ರೂ ಒಂದು ಮಾಡಲ್ನ ತೊಗೊಂಡು ಹೋಗ್ತೀನಿ ಇವಾಗಂತೂ. ಸೊ ಸರ್, ಫುಲ್ ಡೀಟೇಲ್ನ ಕೊಟ್ಟಿದ್ದಕ್ಕೆ thank you sir, thank you so much.
thank you sir. ಹೌದು, thank you.